Welcome, welcome. Bhima ತೀರದ ವ್ಯಾಘ್ರ. I am proud of you. ಶಾಬಾಷ್ ಶಾಬಾಷ್. ಪಂಜಾಬಿ ಸೋ ಹುಲಿ ಅಂಜು ಕುಂತ್ರ ಚಂದ ಕಾಣುದಿಲ್ವ ಚಂದಪ್ಪ?
ಆದ್ರ ನಾನ್ ಪಂಜಾಬ್ ಬೀಸೋದು ನನ್ ಸಲುವಾಗಿ ಅಲ್ರಿ, ನಮ್ಮೋರ್ ಸಲುವಾಗಿ.
ನಿನ್ನ ಹೋರಾಟ ಬರೀ ರಕ್ತಪಾತದಾಗಿರಬಾರ್ದು ಚಂದಪ್ಪ, ಯುದ್ಧದ ಪರಿಣಾಮ ಚಲುವಾಗಿರ್ಬೇಕು ನೋಡು. ಸ್ವಾಮಿ ವಿವೇಕಾನಂದ್ರ ಒಂದು ಮಾತು ಹೇಳ್ಯಾರ, ಸಿರಿವಂತಿಕಿ ಎಂಬುದು ಹೆಚ್ಚು ಸಂಪಾದಿಸಿ ಕೂಡದ್ರಾಗಿಲ್ಲ, ಬದಲಿಗ ನನಗ ಇಷ್ಟ ಸಾಕಪ್ಪ, ಬೇರೆ ಏನು ಬ್ಯಾಡ ಅಂಬುದ್ರಾಗೈತ್ ನೋಡು. ಈಗ ನನ್ನ ಪರಿಸ್ಥಿತಿ ಹಂಗಾಗಾಯ್ತು ನೋಡಪ್ಪ. ಈ ರಾಜಕೀಯದಿಂದ ನಿನ್ನಂಥ ಬಡವರ ನಿಮ್ಮವರ ಸೇವಾ ಮಾಡುವ ಅವಕಾಶ ಸಿಕ್ಕ ಸಾಕು ನೋಡಪ್ಪ.
ಬಂದವರೆಲ್ಲ ಹಿಂಗಾ ಹೇಳಾರ, ನಮ್ಮ ಮನ್ಸು ಗೆದ್ದಾರ, ಇಲೆಕ್ಷನ್ದಾಗೂ ಗೆದ್ದಾರ, ಆಮೇಲೆ ಕದ್ದು ಹೋಗ್ಯಾರ. ಭಾರಿ ಬ್ಯಾಸರ ಆಗೈತ್ರಿ ಅಪ್ಪ.
ನನಗ್ ಗೊತ್ತತಿ, ನನಗ್ ಗೊತ್ತತಿ ಚಂದಪ್ಪ, ಬಡವರ ಮನಸ್ಸು ಮ್ಯಾಣಿದ್ದಂಗ. ನಿನ್ನ ಅಪೇಕ್ಷೆ ನಮ್ಮದು ನನ್ ಜೋಡಿ ಹೇಳಿ, ನನ್ ಜೋಡಿ ಹೇಳಿ.
ನಂಗೇನು ಬ್ಯಾಡ್ರಿ ಅಪ್ಪ, ನಮ್ ಕಡಿ ಮಕ್ಕಳ ಸಾಲಿ ಕಲಿಬೇಕ, ಮೂರೊತ್ತು ಹೊಟ್ಟೆ ತುಂಬಾ ಉಣ್ಬೇಕ, ಎಲ್ಲಾರು ಒಂದೇ ಸಮ ಬದುಕ್ಬೇಕ. ಕಾಯಿಲೆ ಎಂಬುದು.